ಹಾಯ್ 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 ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Praveen Infoworld ಸ್ನೇಹಿತರೆ. ಸೊ ಸ್ನೇಹಿತರೆ, ನಾನು ಇವತ್ತು ನಿಮ್ಮೊಂದಿಗೆ ಒಂದು ಹೊಸ ಹುದ್ದೆಯೊಂದಿಗೆ ವಿಡಿಯೋ ಮಾಡಲಿಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಸೊ ಆ ಒಂದು ಹುದ್ದೆ ಯಾವುದು ಮತ್ತು ಆ ಒಂದು ಹುದ್ದೆಗೆ ಬೇಕಾಗಿರುವ ಕ್ವಾಲಿಫಿಕೇಶನ್ ಏನು ಮತ್ತು ವೇತನ ಶ್ರೇಣಿ ಎಷ್ಟಿದೆ, ಈ ಎಲ್ಲ ಮಾಹಿತಿಗಳಿಗೆ ಸಂಪೂರ್ಣವಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿದೆ ಸ್ನೇಹಿತರೆ. ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಮತ್ತೆ ಸ್ನೇಹಿತರೆ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಕಾಣುತ್ತೆ, ಅದ್ರ ಮೇಲೆ ಎಲ್ಲ ಪ್ರೆಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಬನ್ನಿ, ಒಂದೊಂದಾಗಿ ಪೂರ್ತಿಯಾಗಿ ಈ ಹುದ್ದೆಯ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ಸೊ ಕರ್ನಾಟಕ ರಾಜ್ಯ ಒಂದು ಪತ್ರ ಇದು ಬಿಡುಗಡೆಯಾಗಿದೆ. ಸೊ ಈ ಒಂದು ಹುದ್ದೆಯು ಬೆಂಗಳೂರಿನ ವಿಧಾನಸೌಧ ಅದರಲ್ಲಿ ಒಂದು ಬಿಡುಗಡೆಯಾಗಿರುವ ಒಂದು ಪ್ರಮುಖವಾದ ಒಂದು ಖಾಲಿ ಹುದ್ದೆಯಾಗಿದೆ ಸ್ನೇಹಿತರೆ, ಕರ್ನಾಟಕ ವಿಧಾನ ಪರಿಷತ್ತಲ್ಲಿ. ಸೊ ಆ ಒಂದು ಹುದ್ದೆ ಯಾವುದು ನೋಡೋಣ ಬನ್ನಿ. ಇಲ್ಲಿ ಪ್ರಮುಖವಾಗಿ ಒಂದು ನಿಮಿಷ, ಇಲ್ಲಿ ಪ್ರಮುಖವಾಗಿ ಹುದ್ದೆ ಹೆಸರು ಏನಂತ ಹೇಳಿ ನೋಡೋದಾದ್ರೆ, ಇಲ್ಲಿ ಮೊದಲ ಹುದ್ದೆ ಸೀನಿಯರ್ ಪ್ರೋಗ್ರಾಮರ್. ಇದ್ರ ಎರಡು ಹುದ್ದೆಗಳನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗುತ್ತದೆ ಸ್ನೇಹಿತರೆ. ಹುದ್ದೆಗಳ ಸಂಖ್ಯೆ, ಉಳಿಕೆ ವೃಂದದ ಹುದ್ದೆಗಳಿಗೆ ಒಂದು ಹುದ್ದೆ ಮತ್ತು ಕಲ್ಯಾಣ ಕರ್ನಾಟಕದವರಿಗೆ ಒಂದು ಹುದ್ದೆ. ಇಲ್ಲಿ ಪ್ರಮುಖವಾಗಿ ಎರಡು ಹುದ್ದೆಗಳನ್ನು ಇಲ್ಲಿ ನೋಡಲಿಕ್ಕೆ ಸಾಧ್ಯವಾಗುತ್ತದೆ ಸ್ನೇಹಿತರೆ. ಸೊ ಇಲ್ಲಿ ವೇತನ ಶ್ರೇಣಿಯನ್ನು ನಾವು ನೋಡೋದಾದ್ರೆ, ಇಲ್ಲಿ 52,650ರಿಂದ 97,100ರವರೆಗೆ ಇಲ್ಲಿ ವೇತನ ಶ್ರೇಣಿಯನ್ನು ನಾವು ನೋಡಲಿಕ್ಕೆ ಸಾಧ್ಯವಾಗುತ್ತೆ ಸ್ನೇಹಿತರೆ. ಸೊ ವರ್ಷಕ್ಕೊಮ್ಮೆ ಇಲ್ಲಿ ಮೊದಲ ವರ್ಷ 1250, ಎರಡನೇ ವರ್ಷ 1450, ಹೀಗೆ ವರ್ಷಕ್ಕೊಮ್ಮೆ ವೇತನ ಶ್ರೇಣಿಯು ಅಧಿಕವಾಗ್ತಾ ಹೋಗುತ್ತದೆ ಸ್ನೇಹಿತರೆ. ಸೊ ನಂತರ ಇಲ್ಲಿ ಮೀಸಲಾತಿ, ಈ ಒಂದು ಹುದ್ದೆಗೆ ಮೀಸಲಾತಿ ಯಾವ ರೀತಿ ಇರುತ್ತದೆ? ಕೆಲವು ಸರ್ಟಿಫಿಕೇಟ್ಗಳನ್ನು ಕೊಡ್ತಾರೆ, ಗೌರ್ಮೆಂಟ್ ಸ್ಕೂಲ್ ಆಗಲಿ ಮತ್ತು ಗ್ರಾಮೀಣ ಮಾಧ್ಯಮ ಅಂತ ಒಂದು ಕೆಲವು ಸರ್ಟಿಫಿಕೇಟ್ಗಳು ಕೊಡ್ತಾರೆ ಸ್ನೇಹಿತರೆ. ಆ ಒಂದು ಸರ್ಟಿಫಿಕೇಟ್ಗಳಿಗೆ ಮೀಸಲಾತಿ ಯಾವ ರೀತಿ ಇದೆ ನೋಡೋಣ ಬನ್ನಿ. ಇಲ್ಲಿ ಮೀಸಲಾತಿ ನೋಡೋದಾದ್ರೆ, ಇಲ್ಲಿ ಪ್ರಮುಖವಾಗಿ ಸಾಮಾನ್ಯವಾಗಿ ಒಂದು ಹುದ್ದೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಮೀಸಲಾತಿ ಅಂದರೆ ಮಹಿಳೆಯರಿಗೆ ಗ್ರಾಮೀಣ ಮೀಸಲಾತಿ ಮತ್ತು ಮಾಜಿ ಸೈನಿಕರಾದರೆ ಅವರಿಗೆ ಮೀಸಲಾತಿ ಕೊಡ್ತಾರೆ ಮತ್ತು ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್, ಯೋಜನಾ ಅಭ್ಯರ್ಥಿ, ಅಂಗವಿಕಲರು ಮತ್ತು ತೃತೀಯ ಲಿಂಗ ಅವರಿಗೆ ಇಲ್ಲಿ ಪ್ರಮುಖವಾಗಿ ಕೊಡಲಿಕ್ಕೆ ಸಾಧ್ಯವಾಗುತ್ತದೆ ಸ್ನೇಹಿತರೆ. ಮತ್ತು ಇಲ್ಲಿ ಇದು ಪ್ರಮುಖವಾಗಿ ಮೀಸಲಾತಿ ವರ್ಗೀಕರಣ ಉಳಿಕೆ ಮೂಲ ಒಂದು ಹುದ್ದೆಗೆ, ಇದು ಕಲ್ಯಾಣ ಕರ್ನಾಟಕ ಒಂದು ಹುದ್ದೆಗೆ ಇಲ್ಲೂ ಸೇಮ್ ಸಹ ಅದೇ ಸಹ ಮೀಸಲಾತಿ ವರ್ಗೀಕರಣ ಮಾಡಲಿಕ್ಕೆ ಸಾಧ್ಯವಾಗುತ್ತದೆ. ಮತ್ತು ಇಲ್ಲಿ ಹುದ್ದೆಯ ಸಂಖ್ಯೆ 2 ಸ್ನೇಹಿತರೆ, ಹುದ್ದೆಯ ಸಂಖ್ಯೆ 2 ಪ್ರಮುಖವಾಗಿ ಇಲ್ಲಿ ಜೂನಿಯರ್ ಪ್ರೋಗ್ರಾಮರ್ ಎರಡು ಹುದ್ದೆಗಳು ಸೇಮ್. ಹುದ್ದೆಗಳ ಸಂಖ್ಯೆ ಉಳಿಕೆ ಮೂಲ ವೃಂದ ಒಂದು ಹುದ್ದೆ ಮತ್ತು ಕಲ್ಯಾಣ ಕರ್ನಾಟಕ ಒಂದು ಹುದ್ದೆ. ಇಲ್ಲಿ ವೇತನ ಶ್ರೇಣಿ ನೋಡೋದಾದ್ರೆ 43,100ರಿಂದ ಇಲ್ಲಿ 83,900 ರೂಪಾಯಿಗೆ 900 ರೂಪಾಯಿವರೆಗೆ ಇಲ್ಲಿ ವೇತನ ಶ್ರೇಣಿಯನ್ನು ನಾವು ನೋಡಲಿಕ್ಕೆ ಸಾಧ್ಯವಾಗುತ್ತದೆ ಸ್ನೇಹಿತರೆ. ಇಲ್ಲೂ ಸಹ ವರ್ಷಕ್ಕೊಮ್ಮೆ ಇನ್ಕ್ರೀಸ್ ಆಗುತ್ತೆ ಸ್ಯಾಲ್ರಿ. ಇಲ್ಲಿ ಮೀಸಲಾತಿಯನ್ನು ನೋಡೋದಾದರೆ ಇಲ್ಲೂ ಯಾವುದೇ ರೀತಿಯ ಪ್ರಮುಖವಾಗಿ ಸೇಮ್ ಅದೇ ರೀತಿಯ ಮೀಸಲಾತಿ ಒಂದು ವರ್ಗೀಕರಣ ಮಾಡಿದ್ದಾರೆ ಸ್ನೇಹಿತರೆ. ಯಾವುದೇ ರೀತಿಯ ಬೇರೆ ರೀತಿಯ ವಿಧಾನದಲ್ಲಿ ಇಲ್ಲಿ ಮಾಡಿಲ್ಲ, ಸೇಮ್ ಮೀಸಲಾತಿ ಕೋರಿದ್ದಾರೆ. ಮತ್ತು ಮೂರನೇ ಹುದ್ದೆ ನೋಡೋದಾದರೆ ಜೂನಿಯರ್ ಕನ್ಸೋಲ್ ಆಪರೇಟರ್ 4 ಹುದ್ದೆಗಳು. ಇದು ಪ್ರಮುಖವಾಗಿ ನಾವು ನೋಡಲಿಕ್ಕೆ ಸಾಧ್ಯ ಆಗುತ್ತದೆ. 4 ಹುದ್ದೆಗಳು. ಹುದ್ದೆಗಳ ಸಂಖ್ಯೆ ಉಳಿಕೆ ಮೂಲ ವೃಂದದ ಹುದ್ದೆಗೆ 3 ಹುದ್ದೆ ಸ್ನೇಹಿತರೆ. ಇದನ್ನು ನಾವು ಕ್ಲೀನಾಗಿ ಅರ್ಥ ಮಾಡ್ಕೋಬೇಕು. ಮತ್ತು ಕಲ್ಯಾಣ ಕರ್ನಾಟಕದವರಿಗೆ ಒಂದು ಹುದ್ದೆ. ಇಲ್ಲಿ ಸಹ ಪ್ರಮುಖವಾಗಿ ವೇತನ ಶ್ರೇಣಿ ನೋಡೋದಾದರೆ 37,900ರಿಂದ 70,850ರವರೆಗೆ ನಾವು ಇಲ್ಲಿ ವೇತನ ಶ್ರೇಣಿ ಸ್ಯಾಲ್ರಿಯನ್ನು ನೋಡಲಿಕ್ಕೆ ಸಾಧ್ಯ ಆಗುತ್ತದೆ ಸ್ನೇಹಿತರೆ. ಸೊ ಇಲ್ಲಿ ಮೀಸಲಾತಿ ನೋಡೋದಾದರೆ ಪ್ರಮುಖವಾಗಿ ಪರಿಶಿಷ್ಟ ಜಾತಿ ಒಂದು ಹುದ್ದೆ, ಸಾಮಾನ್ಯ ವರ್ಗದವರಿಗೆ ಒಂದು ಹುದ್ದೆ ಮತ್ತು ಪರಿಶಿಷ್ಟ ಪಂಗಡ ಒಂದು ಹುದ್ದೆ, ಒಟ್ಟು 3 ಹುದ್ದೆಯಲ್ಲಿ ನಾವು ನೋಡಬಹುದು. ಇಲ್ಲೂ ಸಹ ಸೇಮ್ ಮೀಸಲಾತಿ ವರ್ಗೀಕರಣವನ್ನು ಮಾಡಿದ್ದಾರೆ ಸ್ನೇಹಿತರೆ. ಇಲ್ಲೂ ಸಹ ಕಲ್ಯಾಣ ಕರ್ನಾಟಕದ ಒಂದು ಹುದ್ದೆಗೂ ಸಹ ಇಲ್ಲಿ ಅದೇ ರೀತಿಯ ಮೀಸಲಾತಿ ವರ್ಗೀಕರಣ ಮಾಡಿದ್ದಾರೆ ಸ್ನೇಹಿತರೆ. ಸೊ ಇಲ್ಲಿ ಹುದ್ದೆ ಸಂಖ್ಯೆ 4, ಕಂಪ್ಯೂಟರ್ ಆಪರೇಟರ್ 4 ಹುದ್ದೆಗಳು. ಇಲ್ಲಿ ಪ್ರಮುಖವಾಗಿ 4 ಹುದ್ದೆಗಳನ್ನು ಇಲ್ಲಿ ನೋಡಬಹುದು ಕಂಪ್ಯೂಟರ್ ಆಪರೇಟರ್ಗಳು. ಇಲ್ಲಿ ವೇತನ ಶ್ರೇಣಿ 30,350ರಿಂದ ಹಿಡಿದು 58,250ರವರೆಗೆ ನಾವು ವೇತನ ಒಂದು ಶ್ರೇಣಿಯನ್ನು ನಾವು ನೋಡಬಹುದು ಸ್ನೇಹಿತರೆ. ವೇತನ ಒಂದು ಶ್ರೇಣಿಯನ್ನು ನಾವು ನೋಡಬಹುದು. ಮೀಸಲಾತಿ ವರ್ಗೀಕರಣ ಯಾವ ರೀತಿ ಮಾಡಿದ್ದಾರೆ ಅಂತ ನೋಡೋದಾದರೆ ಇಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಒಂದು ಹುದ್ದೆ, ಸಾಮಾನ್ಯ ವರ್ಗದವರಿಗೆ ಒಂದು ಹುದ್ದೆ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಒಂದು ಹುದ್ದೆ, ಟೋಟಲ್ 3 ಹುದ್ದೆಗಳು ಇಲ್ಲಿ ನಾವು ನೋಡಬಹುದು. ಮೀಸಲಾತಿ ಸರ್ಟಿಫಿಕೇಟ್ಗಳು ಅದೇ ರೀತಿಯಲ್ಲಿದೆ. ಹುದ್ದೆ ಸಂಖ್ಯೆ 4. ಹುದ್ದೆ ಹೆಸರು ಸಹಾಯಕರು, ಅಂದರೆ ವಿಧಾನ ಪರಿಷತ್ತಿನಲ್ಲಿ ಒಂದು ಸಹಾಯಕರು, ಅದು 3 ಹುದ್ದೆಗಳನ್ನು ನಾವು ನೋಡಬಹುದು ಇಲ್ಲಿ. ವೇತನ ಶ್ರೇಣಿ ನೋಡೋದಾದ್ರೆ 30,350 ರೂಪಾಯಿಯಿಂದ ಇಲ್ಲಿ 58,250 ರೂಪಾಯಿ ನಾವು ನೋಡ್ಬೋದು ಸ್ನೇಹಿತರೆ. ಮತ್ತೆ ಇಲ್ಲಿ ವರ್ಷಕ್ಕೊಮ್ಮೆ ಇಲ್ಲೂ ಸಹ ಸ್ಯಾಲ್ರಿಯನ್ನು ಇನ್ಕ್ರೀಸ್ ಮಾಡಲಿಕ್ಕೆ ನಾವು ನೋಡಬಹುದು ಇಲ್ಲಿ. ನಂತರ ಇಲ್ಲಿ ಮೀಸಲಾತಿ ವರ್ಗೀಕರಣ ಕೂಡ ನಾವು ಸೇಮ್ ಎಲ್ಲ ಹುದ್ದೆಗಳಿಗೆ ಅದೇ ರೀತಿಯ ಮೀಸಲಾತಿಯನ್ನು ನಾವು ಇಲ್ಲಿ ನೋಡಬಹುದು ಸ್ನೇಹಿತರೆ. ಹುದ್ದೆ ಸಂಖ್ಯೆ 6, ಕಿರಿಯ ಸಹಾಯಕರು 8 ಹುದ್ದೆಗಳು. ಇದು ನಾವು ಪ್ರಮುಖವಾಗಿ ನೋಡಬಹುದು. ಸ್ಯಾಲ್ರಿ ನೋಡೋದಾದರೆ 21,400 ರೂಪಾಯಿಯಿಂದ 42,000ದವರೆಗೆ ಇಲ್ಲಿ ಸ್ಯಾಲ್ರಿಯನ್ನು ನಾವು ನೋಡಬಹುದು ಸ್ನೇಹಿತರೆ ಪ್ರಮುಖವಾಗಿ. ಮತ್ತು ಇಲ್ಲಿ ಮೀಸಲಾತಿ ಕೂಡ ಅದೇ ರೀತಿ ನಾವು ನೋಡಬಹುದು ಇಲ್ಲಿ. ಮತ್ತು ಹುದ್ದೆ ಸಂಖ್ಯೆ 7. ಹುದ್ದೆ ಹೆಸರು ದತ್ತಾಂಶ ನಮೂದು ಸಹಾಯಕರು ಬೆರಳಚ್ಚುಗಾರರು. ಒಟ್ಟು ಹುದ್ದೆಗಳು 5 ಹುದ್ದೆಗಳು. ವೇತನ ಶ್ರೇಣಿ 21,400ರಿಂದ 42,000. ಇಲ್ಲೂ ಸಹ ಸೇಮ್ 4 ಹುದ್ದೆಗಳು ಮೀಸಲಾತಿ ವರ್ಗೀಕರಣ ಮಾಡಿದ್ದಾರೆ. ಇಲ್ಲಿ ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಹುದ್ದೆಗಳಿಗೆ ಮಾಡುವ ನೇರ ನೇಮಕಾತಿಯಲ್ಲಿ ಭಾರತದ ಸಂವಿಧಾನ ಇಲ್ಲಿ ಪ್ರಮುಖವಾಗಿ ನಾವು ನೋಡಬಹುದು. ಮತ್ತು ಇಲ್ಲಿ ಹುದ್ದೆಗಳ ನೇರ ನೇಮಕಾತಿಯಲ್ಲಿ ನಾವು ಇಲ್ಲಿ ಅಪ್ಲಿಕೇಶನ್ ಅನ್ನು ಹಾಕ್ಬೋದು ಸ್ನೇಹಿತರೆ. ಇಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ 24/3/2024ರಿಂದ, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 23/4/2024ರಿಂದ ನಾವು ನೋಡಬಹುದು ಸ್ನೇಹಿತರೆ. ಮತ್ತು ಶುಲ್ಕ ಪಾವತಿಯನ್ನು 25/4/2024ರವರೆಗೆ ನಾವು ಶುಲ್ಕ ಪಾವತಿಯನ್ನು ಕೊನೆಯ ದಿನಾಂಕ ಇಲ್ಲಿ ಮಾಡಿದ್ದಾರೆ ಸ್ನೇಹಿತರೆ. ಸೊ ಇದು ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಿಗೆ ಬಿಡುಗಡೆಯಾಗಿದ್ದು ಸ್ನೇಹಿತರೆ. ಸೊ ಅವಾಗ ಅಪ್ಲಿಕೇಶನ್ ಹಾಕಿದವರು ಹಾಕಿದ್ದಾರೆ. ಸೊ ಇವಾಗ ಇನ್ನೂ ಸಹ ಇದು ಅಪ್ಲಿಕೇಶನ್ ಒಂದು ಬಿಡುಗಡೆ ಮಾಡಿದ್ದಾರೆ, ಅಫಿಷಿಯಲ್ ನೋಟಿಫಿಕೇಶನ್ ಬಂದಿದೆ. ಸೊ ಇದು ಇನ್ನೂ ಸಹ ನಾವು ಅಪ್ಲಿಕೇಶನ್ ಅನ್ನು ಹಾಕ್ಬೋದು ಸ್ನೇಹಿತರೆ. ಮತ್ತೆ ಇಲ್ಲಿ ಮುಂದೆ ನೋಡೋದಾದ್ರೆ, ಬೇಕಾದರೆ ನೀವು ನಿಮಗೆ ಸಂಶಯವಿದ್ದರೆ KA department ಅಲ್ಲಿ ಹೋಗಿ ನೀವು ಸರ್ಚ್ ಮಾಡಬಹುದು. ಕರ್ನಾಟಕ ವಿಧಾನ ಪರಿಷತ್ ಅಂತ ಒಂದು ನೇಮಕಾತಿ ಅನ್ನೋ ಆಪ್ಷನ್ ಅಲ್ಲಿ ಹೋದ್ರೆ ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೀನಿ ಅದು ಎಲ್ಲಿ ಹೋಗಬೇಕು, ಲಿಂಕ್ ಏನು ಅಂತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ ಸ್ನೇಹಿತರೆ. ಆದರೂ ನಿಮಗೆ ನೇಮಕಾತಿ ಒಂದು ವಿಭಾಗದಲ್ಲಿ ಹೋಗಿ ಅಲ್ಲಿ ವಿಧಾನ ಪರಿಷತ್ ಅಂತ ಒಂದು ಪ್ರೆಸ್ ಮಾಡಿದ್ರೆ ಈ ಒಂದು ಲಿಂಕ್ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನಾವು ಮೇಲ್ ನೋಡಿದಂಥ ಎಲ್ಲ ಒಂದು ಹುದ್ದೆಗಳಿಗೆ ವಿದ್ಯಾರ್ಹತೆ ನೋಡೋದಾದ್ರೆ ಇಲ್ಲಿ ನಾವು ನೋಡ್ಬೋದು ವಿದ್ಯಾರ್ಹತೆಗಳನ್ನು. ಸೀನಿಯರ್ ಪ್ರೋಗ್ರಾಮರ್ ಇಲ್ಲಿ ಕಂಪ್ಯೂಟರ್ ಆಪರೇಟರ್ ಮತ್ತು ಕಾನೂನು ಪದವಿಯನ್ನು ಪಡೆದಿರಬೇಕು ಸ್ನೇಹಿತರೆ. ಮತ್ತು ಸಾಫ್ಟ್ವೇರ್ ಡೆವಲಪ್ಮೆಂಟ್ ಮತ್ತು ಪ್ರೋಗ್ರಾಮಿಂಗ್ ಒಂದು 2 ವರ್ಷಕ್ಕಿಂತ ಕಡಿಮೆ ಇಲ್ಲದ ಅನುಭವ ಹೊಂದಿರಬೇಕು. ಜೂನಿಯರ್ ಪ್ರೋಗ್ರಾಮರ್ಗೆ ಅದೇ ಕಾನೂನು LLB ಮಾಡಿರಬೇಕು ಮತ್ತು ಕಂಪ್ಯೂಟರ್ ಆಪರೇಟರ್ ಮತ್ತು ಸೇಮ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ 2 ವರ್ಷಕ್ಕಿಂತ ಹೆಚ್ಚು ಅನುಭವ ಹೊಂದಿರಬೇಕು. ಜೂನಿಯರ್ ಕನ್ಸೋಲ್ ಆಪರೇಟರ್ ಅದೇ ಕಾನೂನು ಪದವಿ ಮತ್ತು ಕಂಪ್ಯೂಟರ್ ಆಪರೇಟರ್ ಸೇಮ್ ಸ್ನೇಹಿತರೆ. ಮತ್ತು ಕಂಪ್ಯೂಟರ್ ಆಪರೇಟರ್ಗಳಿಗೆ ಕಾನೂನು ಪದವಿ ಮತ್ತು BCA computer science ಅನ್ನು ಹೊಂದಿರಬೇಕು. ಸಹಾಯಕರಿಗೆ ಯಾವುದೇ ರೀತಿಯ ಡಿಗ್ರಿ ಮಾಡಿರಬೇಕು ಮತ್ತು ಕಂಪ್ಯೂಟರ್ ಜ್ಞಾನ ಹೊಂದಿರಬೇಕು. ಕಿರಿಯ ಸಹಾಯಕರಿಗೆ ಒಂದು LLB ಮಾಡಿರಬೇಕು. ದತ್ತಾಂಶ ನಮೂದು ಸಹಾಯಕರು ಮತ್ತು ಬೆರಳಚ್ಚುಗಾರರಿಗೆ PUC ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ತೇರ್ಗಡೆಯನ್ನು ಹೊಂದಿರಬೇಕು. ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿಯವರು ನಡೆಸುವ ಕನ್ನಡ ಮತ್ತು ಇಂಗ್ಲಿಷ್ ಕಿರಿಯ ದರ್ಜೆಯ ಬೆರಳಚ್ಚುಗಾರರ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿರಬೇಕು ಸ್ನೇಹಿತರೆ, ಮತ್ತು ಕಂಪ್ಯೂಟರ್ ಜ್ಞಾನ ಹೊಂದಿರಬೇಕು ಸ್ನೇಹಿತರೆ. ಮತ್ತು ಇಲ್ಲಿ ಶುಲ್ಕ ನೋಡೋದಾದರೆ ಇಲ್ಲಿ ಸಾಮಾನ್ಯ ಅರ್ಹತೆ ಮತ್ತು ಇತರೆ ಪ್ರವರ್ಗ ಅಭ್ಯರ್ಥಿಗಳಿಗೆ ಅಂದರೆ ಪ್ರವರ್ಗ 2A, 2B, 3A, 3Bದವರಿಗೆ 750 ರೂಪಾಯಿ ಮತ್ತು SC ST ಅವರಿಗೆ 500 ರೂಪಾಯಿ ಮತ್ತು ವಿಕಲಚೇತನ ಅಭ್ಯರ್ಥಿಗಳಿಗೆ 250 ರೂಪಾಯಿ ನಾವು ನೋಡಬಹುದು ಸ್ನೇಹಿತರೆ. ಒಮ್ಮೆ ಒಂದು ಸಾರಿ ಶುಲ್ಕವನ್ನು ಪಾವತಿ ಮಾಡಿದಾಗ ಇನ್ನೊಮ್ಮೆ ಹಿಂದಿರುಗಿಸಲಾಗುವುದಿಲ್ಲ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮತ್ತು ನೋಡಿ, ಇಲ್ಲಿ ವೆಬ್ಸೈಟ್ ಕೂಡ ಇಲ್ಲಿ ಲಿಂಕನ್ನು ಅವರೇ ಕೊಟ್ಟಿದ್ದಾರೆ KEA ಡಿಪಾರ್ಟ್ಮೆಂಟಲ್ಲಿ. ಈ ಒಂದು ಲಿಂಕ್ ಮೂಲಕ ನೀವು, ನಾನು ಈ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ ಸ್ನೇಹಿತರೆ. ಮತ್ತು ಇಲ್ಲಿ ವಯೋಮಿತಿ ನೋಡೋದಾದರೆ, ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ 35 ವರ್ಷಗಳು, ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ 38 ವರ್ಷ, SC ST ಅವರಿಗೆ 40 ವರ್ಷ ಸಡಿಲಿಕೆ ನಾವು ನೋಡ್ಬೋದು ಸ್ನೇಹಿತರೆ ಇಲ್ಲಿ. ಮತ್ತು ಇಲ್ಲಿ ಜನ್ಮ ದಿನಾಂಕವನ್ನು SSLC ಅಥವಾ ತತ್ಸಮಾನ ಪರೀಕ್ಷೆಯ ಅಂಕಪಟ್ಟಿಯಲ್ಲಿರುವಂತೆ ಅರ್ಜಿಯಲ್ಲಿ ನಮೂದಿಸತಕ್ಕದ್ದು. ನಿಮ್ಮ ಒಂದು SSLC marks ಕಾರ್ಡಲ್ಲಿ ಯಾವ ರೀತಿ ನಿಮ್ಮ ಒಂದು ಜನ್ಮ ದಿನಾಂಕವಿದೆ, ನೀವು ಅರ್ಜಿಯನ್ನು ಹಾಕುವಾಗ ಅದೇ ಒಂದು ಜನ್ಮ ದಿನಾಂಕವನ್ನು ಹಾಕಬೇಕು ಸ್ನೇಹಿತರೆ. ಸೊ ಕೆಲವು ನೀವು ಷರತ್ತುಗಳನ್ನು ಇಲ್ಲಿ ಕೊಟ್ಟಿದ್ದಾರೆ, ನೀವು ಅದನ್ನು ನೋಡ್ಕೋಬಹುದು ಈ ಒಂದು ನೋಟಿಫಿಕೇಶನ್ ಓಪನ್ ಮಾಡಿಕೊಂಡು. ಸೊ thank you, ಧನ್ಯವಾದಗಳು ಸ್ನೇಹಿತರೆ. ಈ ಒಂದು ಹುದ್ದೆಗೆ ಎಲ್ಲರೂ ಅಪ್ಲೈ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಸ್ನೇಹಿತರೆ. Thank you, ಧನ್ಯವಾದಗಳು ಸ್ನೇಹಿತರೆ ಎಲ್ಲರೂ.